ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ. ಅಷ್ಟೇ ನಾವು ನಂಬಿರುವ ಗುರುವು ನಮ್ಮ ಜೊತೆಗಿದ್ದು ಸಹಾಯ ಮಾಡ್ತಾನೆ ಇರ್ತಾರೆ ಸ್ನೇಹಿತರೆ. ಕರ್ಮಕ್ಕನುಸಾರವಾಗಿ ನಾವು ದುಃಖ ಸಮಸ್ಯೆಗಳನ್ನು ಅನುಭವಿಸ್ತಾ ಇರ್ತೀವಿ ನಿಜ. ಆದರೆ ನಾವು ಗುರುವಿನಲ್ಲಿ ಶರಣಾದಾಗ ನಮ್ಮ ಕರ್ಮಗಳನ್ನು ಅನುಭವಿಸ್ತಾ ಅನುಭವಿಸ್ತಾ ಆ ಗುರುವಿನ ಮಾರ್ಗದರ್ಶನದಲ್ಲಿ ನಾವು ಸಾಗುವಂಥ ಅವಕಾಶ ಸಿಗುತ್ತೆ. ಆಗ ನಮ್ಮ ಕರ್ಮದ ಪ್ರಮಾಣ ತಗ್ಗುತ್ತೆ ಸ್ನೇಹಿತರೆ. ನಾವು ಅನ್ಕೊಂಡಿರ್ತೀವಿ ಇದಕ್ಕಿಂತ ಕೆಟ್ಟ ಜೀವನ ನಮಗೆ ಸಿಗೋದ್ರಲ್ಲಿರುತ್ತೆ, ಹೀನಾಯ ಸ್ಥಿತಿಯನ್ನು ನಾವು ತಲುಪೋದ್ರಲ್ಲಿರ್ತೀವಿ. ಆದರೆ ಆ ಗುರುವಿಗೆ ಶರಣಾದಾಗ ಅವರು ನಮ್ಮ ಪ್ರಾರ್ಥನೆಗೆ ಒಲಿದು ನಮ್ಮನ್ನು ಬಂದು ಕೈ ಹಿಡಿದು ನಮ್ಮನ್ನು ನಡೆಸುವಾಗ ನಮ್ಮ ಕೆಟ್ಟ ಕರ್ಮದ ಸಂಪೂರ್ಣ ಭಾರವನ್ನು ಅವರು ಹೊತ್ಕೊಂಡಿರ್ತಾರೆ. ಅದರಲ್ಲಿ ಒಂದು ಭಾಗವನ್ನು ಮಾತ್ರ ನಮಗೆ ಅನುಭವಿಸ್ಲಿಕ್ಕೆ ಬಿಡ್ತಾರೆ ಸ್ನೇಹಿತರೆ. ಆ ಒಂದು ಭಾಗವನ್ನು ಅನುಭವಿಸದೆ ಒದ್ದಾಡ್ತಾ ಇರ್ತೀವಿ. ಅಂಥದ್ರಲ್ಲಿ ನಾವೇನಾರ ಪೂರ್ಣ ಪ್ರಮಾಣದ ಕರ್ಮವನ್ನು ನಮ್ಮಿಂದ ಅನುಭವಿಸ್ಲಿಕ್ಕೆ ಸಾಧ್ಯನಾ? ಒಮ್ಮೆ ಯೋಚಿಸ್ರಿ. ಒಮ್ಮೆ ನಾವು ಯೋಚಿಸಲೇಬೇಕಾದ ವಿಚಾರ ಅಲ್ವಾ? ನಾವು ಅಡ್ಡದಾರಿ ಹಿಡಿದು ಬೇಗ ಬೇಗ ಮುಂದೆ ಸಾಗಿ ಜೀವನದಲ್ಲಿ ಏನು ಬೇಕೋ ಅದನ್ನೆಲ್ಲ ಪಡ್ಕೊಳ್ಬಹುದು. ಆ ದಾರಿಯಲ್ಲಿ ನಾವು ಸಾಗಿದಾಗ ಹಿಂದೆ ಬಂದು ಎಲ್ಲವನ್ನ ಸರಿಪಡಿಸ್ಕೊಳ್ತೀವಿ ಅನ್ನೋ ಅವಕಾಶ ಮಾತ್ರ ನಮಗೆ ಸಿಗೋದಿಲ್ಲ. ಅದೇ ನಾವು ನಿಧಾನವಾದರೂ ಪರವಾಗಿಲ್ಲ, ನಾವು ನಡೀತಾ ನಡೀತಾನೆ ಒಳ್ಳೆಯ ದಾರಿಯನ್ನು ತಲುಪ್ತೀವಿ, ನಾವು ಒಳ್ಳೆಯ ಫಲದ ದಡವನ್ನು ಸೇರ್ತೀವಿ ಅಂತ ಹೇಳಿ ಅಂದ್ಕೊಂಡು ನಾವು ಪ್ರಯತ್ನ ಪಟ್ಟಾಗ ಆ ಭಗವಂತನೇ ನಮ್ಮ ಜೊತೆಗಿದ್ದು ನಮ್ಮನ್ನು ನಡೆಸ್ತಾರೆ ಸ್ನೇಹಿತರೆ. ಈ ಸ್ವಲ್ಪ ತಡವಾಗ್ಬೋದು, ಆದರೆ ಆ ಭಗವಂತನ ಅನುಗ್ರಹ ಆಶೀರ್ವಾದದಿಂದ ಒಳ್ಳೆಯ ಜೀವನವನ್ನೇ ಪಡೆದುಕೊಳ್ತೀವಿ. ಈ ಸೃಷ್ಟಿಯಲ್ಲಿ ಕೆಟ್ಟದು ಇದೆ, ಒಳ್ಳೆಯದು ಇದೆ. ಹಾಗೆ ಮನುಷ್ಯರಲ್ಲೂ ಕೂಡ ಕೆಟ್ಟ ಆಲೋಚನೆಗಳು ಇರ್ತವೆ, ಒಳ್ಳೆಯ ಆಲೋಚನೆಗಳು ಇರ್ತವೆ. ಒಳ್ಳೆಯ ಆಲೋಚನೆಗೆ ಎಷ್ಟು ಒಳ್ಳೆಯ ರೀತಿಯಲ್ಲಿ ಫಲ ಸಿಗುತ್ತೋ, ಕೆಟ್ಟ ದುರುದ್ದೇಶಗಳ ಆಲೋಚನೆಗೂ ಕೂಡ ಅದೇ ಕೆಟ್ಟ ಪ್ರಮಾಣದ ಫಲ ಸಿಗ್ತಾ ಇರುತ್ತೆ. ಎರಡರ ಆಧಾರದ ಮೇಲೆಯೇ ನಮ್ಮ ಜೀವನ ಮುಂದೆ ಸಾಗ್ತಾ ಇರುತ್ತೆ. ಅಂದರೆ ಇವತ್ತು ಪೂರ್ತಿ ನಾವು ಕೆಟ್ಟದ ಆಲೋಚನೆ ಮಾಡಿದೀವಿ, ಒಬ್ಬರಿಗೆ ಕೆಟ್ಟದನ್ನು ಬಯಸಿದೀವಿ ಅಂದರೆ ಮಾರನೇ ದಿನನೇ ಅದರ ಫಲವನ್ನು ನಾವು ಭೋಗಿಸ್ತೀವಿ. ಇವತ್ತು ಇಡೀ ದಿನ ನಾವು ಒಳ್ಳೆಯದನ್ನು ಮಾಡಿದ್ದೀವಿ, ಒಳ್ಳೆಯದನ್ನು ಬಯಸಿದ್ದೀವಿ ಅಂದರೆ ನಮಗೆ ಮಾರನೇ ದಿನ ಅದು ಫಲಿತಾಂಶ ಸಿಗುತ್ತೆ. ಹೀಗೆ ಈ ಸೃಷ್ಟಿ ಸಾಗ್ತಾ ಇರೋದು. ಅಂದರೆ ಇವತ್ತು ನಾವು ಯಾವ ಬೀಜವನ್ನು ಬಿತ್ತುತ್ತೀವೋ ಅದೇ ರೀತಿಯ ಫಲವನ್ನು ನಾವು ನಾಳೆ ಊಟ ಮಾಡ್ತೀವಿ ಅಂತ ಹೇಳಿ ಅರ್ಥ ಸ್ನೇಹಿತರೆ. ಅಂದರೆ ಕರ್ಮಕ್ಕನುಸಾರವಾಗಿ ನಮಗೆ ಫಲ ಸಿಗ್ತಾ ಹೋಗ್ತಾ ಇದೆ. ನಮ್ಮ ಸಮಸ್ಯೆ, ದುಃಖ, ಕಷ್ಟಗಳಿಗೆ ಒಂದಲ್ಲ ಒಂದು ರೀತಿಯಲ್ಲಿ ನಾವು ಮಾಡ್ತಾ ಇರೋ ಯೋಚನೆಗಳು, ಯೋಜನೆಗಳೇ ಮನಸ್ಸಲ್ಲಿ ಯಾವ ರೀತಿಯ ಆಲೋಚನೆಗಳಿರ್ತವೋ, ನಮ್ಮ ಮನಸ್ಸಿನಿಂದ ಯಾವ ರೀತಿಯ ಆಲೋಚನೆಗಳು, ವಿಚಾರಗಳು ಹುಟ್ಕೊಳ್ತವೋ ಅದಕ್ಕೆ ತಕ್ಕ ಹಾಗೆ ಫಲಗಳು ನಮಗೆ ಸಿಗ್ತಾ ಹೋಗ್ತವೆ. ಅವೇ ಕಷ್ಟ, ದುಃಖ, ಸಮಸ್ಯೆಗಳ ರೂಪದಲ್ಲಿ ನಮ್ಮನ್ನು ಜೀವನದುದ್ದಕ್ಕೂ ಕಾಡ್ತವೆ ಸ್ನೇಹಿತರೆ. ಒಂದು ಸಣ್ಣ ಕಥೆಯ ಮೂಲಕ ನಾನು ಇದಕ್ಕೆ ಪೂರ್ಣ ಪ್ರಮಾಣದ ವಿವರಣೆಯನ್ನು ಕೊಡಲಿಕ್ಕೆ ಬಯಸ್ತಾ ಇದ್ದೀನಿ. ಎಲ್ಲರೂ ಕಥೆಯನ್ನು ಕೇಳೋಣ ಹಾಗಾದರೆ. ಸ್ನೇಹಿತರೆ, ಒಂದು ಊರಲ್ಲಿ ಒಂದು ಸುಂದರವಾದ ಕುಟುಂಬ ಇರುತ್ತೆ. ಆ ಅಪ್ಪ ಅಮ್ಮನಿಗೆ ತನ್ನ ಮಗನಿಗೆ ಒಂದು ಒಳ್ಳೆಯ ವ್ಯಕ್ತಿತ್ವ ರೂಪಿಸ್ಕೊಡ್ಬೇಕು ಅನ್ನೋದು ಆಸೆ ಆಗಿರುತ್ತೆ. ಆ ಪ್ರಕಾರವೇ ತಮ್ಮ ಮಗನ ಜೀವನ ಭವಿಷ್ಯ ಉಜ್ವಲವಾಗಿರಬೇಕು ಅಂತೇಳಿ ಕನಸು ಕಟ್ಕೊಂಡು ಒಂದು ಗುರುಕುಲಕ್ಕೆ ಗುರುಗಳ ಹತ್ರ ವಿದ್ಯಾಭ್ಯಾಸಕ್ಕೆ ಕಳಿಸ್ತಾರೆ ಸ್ನೇಹಿತರೆ. ಆ ಮಗುವು ಕೂಡ ಆ ಗುರುಕುಲದಲ್ಲಿ ಅಷ್ಟೇ ಶ್ರದ್ಧೆ ಇಟ್ಟು ಪ್ರಾಮಾಣಿಕವಾಗಿ ವಿದ್ಯಾಭ್ಯಾಸವನ್ನು ಮುಗಿಸ್ತಾನೆ. ಇನ್ನೇನು ಅವನು ಹೊರಡಲಿಕ್ಕೆ ಒಂದು ದಿನ ಮೊದಲು ಅವನು ಗುರುಗಳನ್ನು ಕಾಣಲಿಕ್ಕೆ ಗುರುಗಳ ಹತ್ರ ಹೋಗ್ತಾನೆ.
ಗುರುಗಳ ಹತ್ರ ಹೋಗಿ ಗುರುಗಳ ಆಶೀರ್ವಾದವನ್ನು ಪಡ್ಕೊಂಡು, ಗುರುಗಳೇ ನನಗೆ ವಿದ್ಯಾಭ್ಯಾಸ ಕಲಿಸಿದ್ದಕ್ಕಾಗಿ ನಿಮಗೆ ಧನ್ಯವಾದಗಳು ಅಂತೇಳಿ ಅವರ ಕಾಲಿಗೆ ಬಿದ್ದು ಬಿದ್ದು ನಮಸ್ಕಾರವನ್ನು ಮಾಡಿಕೊಂಡು ಇನ್ನೇನು ಹೊರಡಬೇಕು ಅಂತ ಇರ್ತಾನೆ. ಅಷ್ಟರಲ್ಲಿ ಆ ಗುರುಗಳು ಅವನನ್ನು ಕರೆದು, ಬಾರಪ್ಪ ಇಲ್ಲಿ, ನೀನು ನನ್ನ ಅತ್ಯಂತ ಪ್ರಿಯ ಶಿಷ್ಯರಲ್ಲಿ ಒಬ್ಬನಾಗಿದೆಯಾ, ಹಾಗಾಗಿ ನಿನಗೊಂದು ಕಾಣಿಕೆಯನ್ನು ಕೊಡ್ತಾ ಇದ್ದೀನಿ, ತಗೊಳ್ಳಪ್ಪ ಅಂತೇಳಿ ಒಂದು ಕನ್ನಡಿಯನ್ನು ಕೊಡ್ತಾರೆ. ಆ ಹುಡುಗ ಕನ್ನಡಿಯನ್ನು ನೋಡಿದ ತಕ್ಷಣ ಆಶ್ಚರ್ಯ ಆಗುತ್ತೆ, ಇದೇನಿದು ಕನ್ನಡಿ ಕೊಡ್ತಾ ಇದ್ದಾರ ಅಂತ ಹೇಳಿ. ಆಗ ಗುರುಗಳು ಹೇಳ್ತಾರೆ, ಈ ಕನ್ನಡಿ ವಿಶೇಷವಾಗಿದೆ, ಅದ್ಭುತವಾಗಿದೆ, ಈ ಕನ್ನಡಿಯ ಮಹತ್ವ ನಿನಗೆ ತಿಳಿದಿಲ್ಲ. ಈ ಕನ್ನಡಿಯಲ್ಲಿ ನೀನು ಯಾರ ಮುಖ ನೋಡ್ತೀಯೋ ಅವರ ವ್ಯಕ್ತಿತ್ವ ನಿನ್ನ ಕಣ್ಣೆದುರಿಗೆ ಬರುತ್ತೆ. ಅಂದರೆ ಅವರು ಕೆಟ್ಟವರು, ಒಳ್ಳೆಯವರು, ಅವರಲ್ಲಿ ಎಷ್ಟು ದುಷ್ಟಗುಣಗಳಿದ್ದಾವೆ, ಎಷ್ಟು ಕೆಟ್ಟ ಆಲೋಚನೆಗಳಿದ್ದಾವೆ, ಅವೆಲ್ಲವೂ ನಿನಗೆ ತಿಳಿತಾ ಹೋಗ್ತವೆ ಅಂತ ಹೇಳಿ ಆ ಗುರುಗಳು ಹೇಳ್ತಾರೆ. ಆಗ ಆ ಶಿಷ್ಯನಿಗೆ ಬಹಳ ಅಂದರೆ ಬಹಳ ಸಂತೋಷ ಆಗ್ಬಿಡುತ್ತೆ. ಇದೇನಪ್ಪ, ಈ ಗುರುಗಳು ನನ್ನ ಮೇಲೆ ಇಷ್ಟೊಂದು ಪ್ರಸನ್ನರಾಗಿ ಈ ಅದ್ಭುತ ಕನ್ನಡಿಯನ್ನು ನನಗೆ ಕೊಡ್ತಾ ಇದ್ದಾರೆ ಅಂತ ಹೇಳಿ ಅವನು ಸಂತೋಷದಿಂದ ಆ ಕನ್ನಡಿಯನ್ನು ತಗೊಳ್ತಾನೆ. ಹಾಗೆ ಅವನ ಮನಸ್ಸಲ್ಲಿ ತಕ್ಷಣವೇ ಒಂದು ಆಲೋಚನೆ ಬರುತ್ತೆ. ಏನಪ್ಪ ಆಲೋಚನೆ ಅಂದರೆ, ಹಾಗಾದರೆ ಈ ಕನ್ನಡಿಯಲ್ಲಿ ನಾನು ಮೊದಲು ಗುರುಗಳ ಮುಖವನ್ನೇ ನೋಡ್ತೀನಿ, ಗುರುಗಳ ಅಂತರಂಗ ಯಾವ ರೀತಿ ಇದೆ ಅಂತೇಳಿ ನಾನು ತಿಳ್ಕೊಳ್ಬೇಕು ಅಂತೇಳಿ ಆ ಹುಡುಗನಿಗೆ ಆಸೆ ಆಗುತ್ತೆ. ಗುರುಗಳಿಗೆ ತಿಳಿಯದಂತೆ ಕನ್ನಡಿಯಲ್ಲಿ ಗುರುಗಳ ಮುಖವನ್ನು ನೋಡ್ತಾನೆ. ಆ ಗುರುಗಳ ಮುಖ ನೋಡ್ತಾ ಇದ್ದ ಹಾಗೆ ಗುರುಗಳ ಅಂತರಂಗದಲ್ಲಿರುವ ಮದ, ಮೋಹ, ಮತ್ಸರ, ಕಾಮಾದಿ ಬಯಕೆಗಳು ಎಲ್ಲವೂ ಅವನಿಗೆ ಗೊತ್ತಾಗ್ಬಿಡುತ್ತೆ. ಅಂದರೆ ಬೇಜಾರಾಗ್ಬಿಡುತ್ತೆ ಅವನಿಗೆ ತಕ್ಷಣವೇ, ಈ ನನ್ನ ಗುರುಗಳಲ್ಲೂ ಕೂಡ ಇಷ್ಟು ದುಷ್ಟಗುಣಗಳಿದಾವ, ಇಷ್ಟು ಚಂಚಲತೆ ಇದೆಯಾ? ಹಾಗೆ ದಾರಿಯಲ್ಲಿ ಇದನ್ನೇ ಯೋಚಿಸ್ತಾ ಯೋಚಿಸ್ತಾ ಸಾಕ್ತಾ ಇರಬೇಕಾದ್ರೆ ಅವನ ಪ್ರಾಣ ಸ್ನೇಹಿತ ಒಬ್ಬ ಅಡ್ಡ ಬರ್ತಾನೆ. ಪ್ರಾಣ ಸ್ನೇಹಿತ ಇವನನ್ನು ಕಂಡಾಗ ಬಹಳ ಪ್ರೀತಿಯಿಂದ ಮಾತಾಡಿಸ್ತಾನೆ. ಆಗ ಇವನಿಗೆ ತುಂಬ ಸಂತೋಷ ಆಗತ್ತೆ. ಮತ್ತೆ ಮರುಕ್ಷಣ ಏನನ್ಸುತ್ತೆ ಅಂದರೆ, ನನ್ನ ಸ್ನೇಹಿತನ ಮನಸ್ಸಲ್ಲಿ ಏನಿದೆ ಅಂತ ಇದೆ ತಿಳ್ಕೊಬೇಕು ಅಂತೇಳಿ ಅವನನ್ನು ಸಹ ಕನ್ನಡಿಯಲ್ಲಿ ನೋಡ್ತಾನೆ. ಆಗ ಕನ್ನಡಿಯಲ್ಲಿ ಸ್ನೇಹಿತನ ಮನಸ್ಸಲ್ಲೂ ಕೂಡ ಅದೇ ಮತ್ಸರ, ಮೋಹ, ಮದ, ಕಾಮಾದಿ ಬಯಕೆಗಳು, ದುರ್ಗುಣಗಳು ಇವೆಲ್ಲವೂ ಇರೋದನ್ನು ನೋಡಿ ಜೀವನದ ಮೇಲೆ ಜಿಗುಪ್ಸೆ ಬಂದ್ಬಿಡುತ್ತೆ. ಇದೇನಪ್ಪ, ಯಾರನ್ನು ನೋಡಿದ್ರು ಇದೇ ಥರ ಆಗ್ತಾ ಇದೆಯಲ್ಲ ಅಂತ ಹೇಳಿ ಅಂದ್ಕೊಳ್ತಾನೆ. ಇದೇ ಬೇಜಾರಲ್ಲಿ ಮುಂದೆ ಹೋಗ್ತಾ ಇರ್ತಾನೆ. ಆಗ ಇವನಿಗೆ ಸಂಬಂಧಿಕರು ಎದುರಾಗ್ತಾರೆ. ಸಂಬಂಧಿಕರು ಎದುರಾಗಿ, ಏನಪ್ಪ ನಿನ್ನ ಗುರುಕುಲದ ವಿದ್ಯಾಭ್ಯಾಸ ಮುಗೀತಾ, ಎಲ್ಲ ಚೆನ್ನಾಗಾಯ್ತಾ ಅಂತ ಹೇಳಿ ಇವನನ್ನ ಕೇಳ್ತಾರೆ. ಹಾಗೆ ಒಳ್ಳೇದಾಗ್ಲಿ ಅಂತ ಕೂಡ ಹರಸ್ತಾರೆ. ಸತ್ತೆ. ಆಗ ಇವನ ಮನಸ್ಸಲ್ಲಿ ಮತ್ತೆ ಅನ್ಸುತ್ತೆ, ನನ್ನ ಸಂಬಂಧಿಕರ ಮನಸ್ಸಲ್ಲಿ ಏನಿದೆ ತಿಳ್ಕೊಬೇಕಲ್ಲ ಅಂತೇಳಿ ಸಂಬಂಧಿಕರನ್ನು ಸಹ ಕನ್ನಡಿಯಲ್ಲಿ ನೋಡ್ತಾನೆ. ಅಂತರಂಗದ ಮನಸ್ಸಲ್ಲೂ ಕೂಡ ಅದೇ ತರಹ ದುರ್ಗುಣಗಳು, ಮದ, ಮೋಹ, ಮತ್ಸರ, ಕಾಮಾದಿ ಬಯಕೆಗಳು, ಇವೇ ದುಷ್ಟಗುಣಗಳನ್ನು ಕಂಡು ಅವನಿಗೆ ಜೀವನದ ಮೇಲೆ ಭರವಸೆಯೇ ಕಳೆದು ಹೋಗ್ಬಿಡುತ್ತೆ. ಏನಪ್ಪ, ಜನ ಒಳಗೊಂದು ಹೊರಗೊಂದು ಇದಾರಲ್ಲಪ್ಪ, ಹೊರಗಡೆ ಎಷ್ಟು ನಗ್ನಗ್ತಾ ಮಾತಾಡಿಸ್ತಾರೆ, ಒಳಗಡೆ ಎಷ್ಟೊಂದು ಆಳವಾದ ಕೆಟ್ಟ ಬುದ್ಧಿಯನ್ನು, ಕೆಟ್ಟ ಜ್ಞಾನವನ್ನು ಹೊಂದಿದಾರಲ್ಲಪ್ಪ ಅಂತೇಳಿ ಅವನ ಮನಸ್ಸಿಗೆ ತುಂಬ ಕಿರಿಕಿರಿ ಅನಿಸುತ್ತೆ. ಇದೇ ರೀತಿಯಲ್ಲಿ ಮನಸ್ಸಲ್ಲಿ ವಿಚಾರ ಮಾಡ್ಕೊಂಡು ಮನೆಗೆ ಹೋಗ್ತಾ ಇರಬೇಕಾದ್ರೆ ಅವನ ತಂದೆ ತಾಯಿ ಬಗ್ಗೆ ಅವನಿಗೆ ಒಂದು ವಿಚಾರ ಮೂಡುತ್ತೆ. ನನ್ನ ತಂದೆ ತಾಯಿ ಆ ರೀತಿ ಅಲ್ಲೇ ಅಲ್ಲ, ನನ್ನ ತಂದೆ ತಾಯಿಯ ಮನಸ್ಸು ಬಹಳ ನಿರ್ಮಲವಾದದ್ದು, ನನ್ನ ತಂದೆ ಈ ಊರಿಗೆ ಪ್ರತಿಷ್ಠಿತ ವ್ಯಕ್ತಿಯಾಗಿದ್ದಾರೆ, ಹಾಗಾಗಿ ನನ್ನ ಅಪ್ಪನ ಮನಸ್ಸಲ್ಲಿ ಯಾವುದೇ ರೀತಿ ಕೆಟ್ಟ ಭಾವನೆಗಳು ಇಲ್ಲೇ ಇಲ್ಲ, ನನ್ನ ತಂದೆಯ ಆತ್ಮ ಶುದ್ಧವಾದದ್ದು, ನಿರ್ಮಲವಾದದ್ದು ಅಂತೇಳಿ ಕನಸು ಕಾಣ್ತಾ ಮನೆಗೆ ಹೋಗ್ತಾನೆ. ಮನೆಗೆ ಹೋದನು ತಂದೆ ತಾಯಿಯ ಆಶೀರ್ವಾದವನ್ನು ಪಡ್ಕೊಂಡ್ಮೇಲೆ ಇವನಿಗೊಂಥರ ಕುತೂಹಲ, ನನ್ನ ಅಪ್ಪ ಅಮ್ಮನ ಮನಸ್ಸು ಹೇಗಿದೆ ತಿಳ್ಕೊಳ್ಬೇಕು ಅಂತ ಕುತೂಹಲದಿಂದ ಅಪ್ಪನ ಮುಖವನ್ನು ಕನ್ನಡಿಯಲ್ಲಿ ನೋಡ್ತಾನೆ. ಅವನ ಅಪ್ಪನಲ್ಲೂ ಕೂಡ ಅದೇ ಥರ ಮದ, ಮೋಹ, ಮತ್ಸರ, ಭೋಗಾದಿ ವಸ್ತುಗಳ ಬಯಕೆ ಇರುತ್ತೆ. ಇದನ್ನು ಕಂಡು ಅವನಿಗೆ ಪೂರ್ಣ ಪ್ರಮಾಣದಲ್ಲಿ ಈ ಸೃಷ್ಟಿಯ ಮೇಲೆ ಭರವಸೆ ಹೋಗ್ಬಿಡುತ್ತೆ. ಈ ಜಗತ್ತಿನ ಮೇಲೆ ಭರವಸೆ ಕಳ್ಕೊಂಡ್ಬಿಡ್ತಾನೆ ಅವನು. ಏನಪ್ಪ, ಎಲ್ಲರೂ ಇದೇ ಥರ ಇದ್ದಾರಲ್ಲ, ನನ್ನ ಅಪ್ಪನೂ ಕೂಡ ಇದೇ ಥರ ಮನಸ್ಸಲ್ಲಿ ಆಸೆಗಳನ್ನು ಹೊಂದಿದಾರಲ್ಲ, ದುರ್ಗುಣಗಳನ್ನು ಹೊಂದಿದಾರಲ್ಲ ಅಂತೇಳಿ ಅವನಿಗೆ ಬೇಜಾರಾಗುತ್ತೆ. ಆಗ ಅವನ ಮನಸ್ಸಲ್ಲಿ ಇನ್ನೊಂದು ವಿಚಾರ ಮೂಡುತ್ತೆ. ನನ್ನ ತಾಯಿಯನ್ನು ಎಲ್ಲರೂ ದೇವತಾ ಸ್ವರೂಪ ಅಂತ ಹೇಳಿ ಅಂತಾರಲ್ಲ, ನನ್ನ ತಾಯಿಯ ಮನಸ್ಸಲ್ಲಿ ಈ ರೀತಿಯ ಆಲೋಚನೆಗಳು ಇರಲಿಕ್ಕೆ ಸಾಧ್ಯನೇ ಇಲ್ಲ. ಅವಳು ಕರುಣಾಮಯಿ, ಪ್ರೇಮಮಯಿ ಆಗಿದ್ದಾಳೆ, ಹಾಗಾಗಿ ನನ್ನ ತಾಯಿಯನ್ನು ನೋಡೋಣ ಅಂತೇಳಿ ತನ್ನ ತಾಯಿಯ ಮುಖವನ್ನು ನೋಡ್ತಾನೆ. ನನ್ನ ತಾಯಿಯಲ್ಲೂ ಕೂಡ ಇದೇ ಥರ ಗುಣಗಳಿರ್ತವೆ. ಅದೇ ಮದ, ಅದೇ ಮೋಹ, ಅದೇ ಮತ್ಸರ, ಅದೇ ಭೋಗಾದಿ ವಸ್ತುಗಳ ಬಯಕೆ. ಇಂತಹ ಸಂದರ್ಭದಲ್ಲಿ ಜೀವನದ ಮೇಲೆ ಅವನಿಗೆ ಸಂಪೂರ್ಣ ಭರವಸೆ ಹೋಗ್ಬಿಡುತ್ತೆ. ಎಲ್ಲರಲ್ಲೂ ಕೆಟ್ಟ ಗುಣಗಳಿವೆ, ಒಳಗೊಂದು ಹೊರಗೊಂದು ಈ ಪ್ರಪಂಚ ಅಂತ ಹೇಳಿ ಅವನಿಗೆ ಈ ಪ್ರಪಂಚದ ಮೇಲೆ ಭರವಸೆ ಹೋಗ್ಬಿಡುತ್ತೆ. ಎಲ್ಲ ನೋಡಿ ಅವನಿಗೆ ಜಿಗುಪ್ಸೆ ಬಂದು ಈ ಕನ್ನಡಿಯನ್ನು ತಗೊಂಡು ಗುರುಕುಲಕ್ಕೆ ಮರಳಿ ಹೋಗ್ತಾನೆ. ಗುರುಗಳಿಗೆ ವಂದಿಸುತ್ತಾ ಹೇಳ್ತಾನೆ, ಗುರುಗಳೇ, ಇದೆಂತಹ ಕಾಣಿಕೆಯನ್ನು ಕೊಟ್ಟಿದ್ದೀರಾ? ಈ ಕನ್ನಡಿಯಲ್ಲಿ ಎಲ್ಲರ ಭಾವಗಳು ತಿಳಿತಾ ಇದ್ದಾವೆ. ಎಲ್ಲರಲ್ಲೂ ಸಹ ದುಷ್ಟಗುಣಗಳಿರುವುದನ್ನೇ ನಾನು ನೋಡಿದ್ದೀನಿ. ಬೇರೆಯವರು ಯಾಕೆ, ನಿಮ್ಮಲ್ಲೂ ಸಹ ಮದ, ಮೋಹ, ಮತ್ಸರ, ಕಾಮಾದಿ ಬಯಕೆಗಳೆಂಬ ದುರ್ಗುಣಗಳೇ ಇದಾವಲ್ಲ ಗುರುಗಳೇ. ನೀವು ನಮಗೆಲ್ಲ ವಿದ್ಯಾಭ್ಯಾಸ ಕೊಡ್ತಾ ಇದ್ದೀರಿ, ಆದರೂ ಕೂಡ ಕಾಮಾದಿ ಬಯಕೆಗಳನ್ನು ಸಹಿಸಿಕೊಳ್ಳಲು ನಿಮ್ಮಿಂದ ಸಹ ಸಾಧ್ಯವಾಗಲಿಲ್ಲಲ್ಲ ಅಂತ ಹೇಳಿ ಗುರುಗಳನ್ನು ಪ್ರಶ್ನೆ ಮಾಡ್ತಾರೆ. ಆಗ ಗುರುಗಳು ಜೋರಾಗಿ ನಗ್ತಾ ನಗ್ತಾ ಹೇಳ್ತಾರೆ, ಒಂದು ನಿಮಿಷ ತಾಳ್ಮೆಯಿಂದ ಇರು ಅಂತ ಹೇಳಿ ಆ ಕನ್ನಡಿಯಲ್ಲಿ ಆ ಕನ್ನಡಿಯನ್ನು ಶಿಷ್ಯನ ಮುಖಕ್ಕೆ ಹಿಡಿತಾರೆ. ಆಗ ಅವನಲ್ಲೂ ಸಹ ಅದೇ ರೀತಿಯ ಮದ, ಮೋಹ, ಮತ್ಸರ, ಲೋಭ, ದುರಾಸೆಗಳಿರುವುದನ್ನು, ದುಷ್ಟ ಗುಣಗಳಿರುವುದನ್ನು ಅವನಿಗೆ ತೋರಿಸ್ತಾರೆ. ನೋಡಿಲಿ, ನೀನು ಕೂಡ ನಿರ್ಮಲವಾದನಲ್ಲ, ನಿನ್ನಲ್ಲೂ ಕೂಡ ಮದ, ಮೋಹ, ಮತ್ಸರ, ಕಾಮಾದಿ ಬಯಕೆಗಳಿದ್ದಾವೆ. ಇದು ಸೃಷ್ಟಿಯ ನಿಯಮ. ಅಂದರೆ ಈ ಸೃಷ್ಟಿಯಲ್ಲಿ ಕೆಟ್ಟದು ಇದೆ, ಒಳ್ಳೆಯದು ಇದೆ. ಹಾಗೆ ಮನುಷ್ಯರಲ್ಲೂ ಕೂಡ ಒಳ್ಳೆಯದು ಇರುತ್ತೆ, ಕೆಟ್ಟದು ಇರುತ್ತೆ. ಯಾವುದನ್ನು ದಹಿಸಿಕೊಂಡು ಯಾವುದನ್ನು ಉಪಯೋಗಿಸ್ಬೇಕು, ಯಾವ ರೀತಿ ಕರ್ಮಗಳನ್ನು ಕಳ್ಕೊಳ್ಬೇಕು, ಯಾವ ರೀತಿ ಕರ್ಮಗಳನ್ನು ಪಡ್ಕೊಳ್ಬೇಕು ಅನ್ನೋದು ಅವನ ಜ್ಞಾನದಲ್ಲೇ ಅದು ಅಡಕವಾಗಿರುತ್ತೆ. ಅದನ್ನು ಯಾವ ರೀತಿ ಉಪಯೋಗಿಸ್ಕೊಳ್ತೀವೋ ಅದೇ ರೀತಿ ನಮಗೆ ಫಲಗಳು ಸಿಗ್ತಾ ಹೋಗ್ತವೆ ಅಂತ ಹೇಳಿ ಆ ಗುರುಗಳು ಹೇಳ್ತಾರೆ. ಸ್ನೇಹಿತರೆ, ಇದರ ಅರ್ಥ ಏನು ಗೊತ್ತಾ? ಆ ಗುರುಗಳು ಹೇಳ್ತಾರೆ, ನಿನ್ನನ್ನು ನೀನು ನೋಡ್ಕೊಳ್ಳಿ ಅಂತ ಹೇಳಿ ನಾನು ಈ ಕನ್ನಡಿಯನ್ನು ಕೊಟ್ಟಿದ್ದು. ಅವು ನಿನ್ನಲ್ಲಿರುವ ಕೆಟ್ಟ ಗುಣಗಳನ್ನು ದಹಿಸಿ ನೀನು ಒಳ್ಳೆಯ ವ್ಯಕ್ತಿತ್ವದ ವ್ಯಕ್ತಿ ಆಗಲಿ ಅಂತ ಹೇಳಿ ನಾನು ಈ ಕನ್ನಡಿಯನ್ನು ನಿನಗೆ ಕೊಟ್ಟಿದ್ದು. ಆದರೆ ನೀನು ಮಾಡಿದ್ದೇನು? ನಿನ್ನನ್ನು ನೀನು ನೋಡ್ಕೊಳ್ಳೋ ಬದಲು ಬೇರೆಯವರನ್ನು ನೋಡೋದ್ರಲ್ಲೇ ನೀನು ಇಡೀ ದಿನವನ್ನು ಕಳೆದ್ಬಿಟ್ಟಿದೀಯ. ಅವ್ರ ಮನಸ್ಸಲ್ಲೇನಿದೆ, ಇವ್ರ ಮನಸ್ಸಲ್ಲೇನಿದೆ, ಅವ್ರು ಹೇಗಿದ್ದಾರೆ, ಇವ್ರು ಹೇಗಿದ್ದಾರೆ ಅಂತ ಹೇಳಿ ಎಲ್ಲ ನೀನು ಅವ್ರ ಬಗ್ಗೆನೇ ಚಿಂತೆ ಮಾಡ್ತಾ ಇಡೀ ದಿನದ ಸಮಯವನ್ನು ವ್ಯರ್ಥ ಮಾಡ್ಕೊಂಡ್ಬಿಟ್ಟಿದೀಯ. ಇದೇ ತರಹ ಈ ಪ್ರಪಂಚದಲ್ಲಿ ನಡೀತಾ ಇರೋದು ಮಗು. ನಿನ್ನಲ್ಲಿ ಏನಿದೆ, ನಿನ್ನಲ್ಲಿ ಏನಿದಾವೆ, ನೀನು ಏನನ್ನು ದಹಿಸ್ಕೊಳ್ಬೇಕು, ಏನನ್ನು ಪಡ್ಕೊಳ್ಬೇಕು, ಯಾವ ರೀತಿ ಕರ್ಮ ಮಾಡಬೇಕು, ಯಾವ ರೀತಿ ಕರ್ಮಗಳನ್ನು ಕಳ್ಕೊಳ್ಬೇಕು ಅನ್ನೋದ್ರ ಅರಿವು ನಿನಗೆ ಮೂಡಲಿ ಅಂತ ಹೇಳಿ ನಾನು ಈ ಕನ್ನಡಿಯನ್ನು ಕೊಟ್ಟಿದ್ದು. ಆದರೆ ನೀನು ನಿನ್ನನ್ನು ಸರಿಪಡಿಸ್ಕೊಳ್ಳುವ ಬದಲು ಬೇರೆಯವರಲ್ಲಿ ಏನಿದೆ ಅಂತ ಹೇಳಿ ಹುಡುಕಾಟ ಮಾಡ್ತಾ ಇದೀಯಾ. ಇದೇ ರೀತಿಯೇ ಎಲ್ಲ ಜನರು ಇಲ್ಲಿ ಮಾಡ್ತಾ ಇರೋದು.
ಅಂತ ಹೇಳಿ ವಿವರಣೆಯನ್ನು ಕೊಡ್ತಾರೆ ಸ್ನೇಹಿತರೆ. ನಡೀತಾ ಇರೋದು ಈ ಪ್ರಪಂಚದಲ್ಲಿ ಇದೆ ಅಲ್ವಾ? ಹಾಗಾದರೆ ಸ್ನೇಹಿತರೆ, ಬೇರೆ ಯಾರ ವಿಚಾರನೂ ನಮ್ಗೆ ಬೇಡ. ನಮ್ಮನ್ನೇ ಉದಾಹರಣೆಯಾಗಿ ಇಟ್ಕೊಂಡ್ರೆ ನಮ್ಮ ಮನಸ್ಸು ಅಷ್ಟು ಪರಿಶುದ್ಧವಾ? ಹಾಗಾದರೆ ನಾವು ನಮ್ಮ ಮನೆ, ನಮ್ಮ ಮಕ್ಕಳು, ನಮ್ಮ ಗಂಡ, ನಮ್ಮ ಸಂಸಾರ ಇಷ್ಟರ ಬಗ್ಗೆ ಅಷ್ಟೇ ಯೋಚಿಸ್ತೀವಾ? ಇಲ್ಲ ತಾನೇ. ನಾವು ಪಕ್ಕದ ಮನೆಯವ್ರ ಮನೆಯಲ್ಲಿ ಏನು ನಡೀತಾ ಇದೆ, ನಮ್ಮ ಸಂಬಂಧಿಕರ ಮನೆಯಲ್ಲಿ ಏನು ನಡೀತಾ ಇದೆ, ಈ ಪ್ರಪಂಚದಲ್ಲೆಲ್ಲ ಏನು ನಡೀತಾ ಇದೆ, ಹಾಗೆ ನಮ್ಮ ಶತ್ರುಗಳ ಮನೆಯಲ್ಲಿ ಏನು ನಡೀತಾ ಇದೆ, ಅವ್ರು ಹೇಗಿದ್ದಾರೆ, ಅವ್ರು ಹೇಗೆ ಉದ್ಧಾರ ಆದರು, ಅವ್ರು ಹೇಗೆ ಹಣ ಸಂಪಾದನೆ ಮಾಡ್ತಾ ಇದ್ದಾರೆ, ಅವರು ಯಾವ ರೀತಿ ಉಡುಗೆ ತೊಡುಗೆಗಳನ್ನು ಮಾಡ್ತಾ ಇದ್ದಾರೆ, ಅವರ ನಡಿಗೆ ಯಾವ ರೀತಿ ಇದೆ, ಅವ್ರು ಏನು ಉದ್ದೇಶ ಹೊಂದಿದ್ದಾರೆ, ಅವ್ರು ಏನು ಮಾಡ್ತಾ ಇದ್ದಾರೆ, ಇದ್ರ ಬಗ್ಗೆ ತಿಳ್ಕೊಳ್ಳೋ ತವಕ ನಮ್ಮಲ್ಲಿದೆ ಅಲ್ವಾ? ನಮ್ಮನ್ನು ನಾವು ತಿಳ್ಕೊಳ್ಳೋದಕ್ಕಿಂತ ಬೇರೆಯವರ ಜೀವನದಲ್ಲಿ ಏನು ನಡೀತಾ ಇದೆ ಅಂತೇಳಿ ತಿಳ್ಕೊಳ್ಳೋದ್ರ ಕಡೆನೇ ನಮ್ಮ ಗಮನ. ಅಂದರೆ ನಮ್ಮ ಸಮಯ ಪೂರ್ತಿ ವ್ಯರ್ಥ ಮಾಡ್ತಾ ಇದ್ದೀವಿ. ಅಂದರೆ ನಮ್ಮನ್ನು ನಾವು ಯಾವ ರೀತಿ ಉದ್ಧಾರ ಮಾಡ್ಕೊಳ್ಬೇಕು, ಯಾವ ರೀತಿ ನಮ್ಮಿಂದ ಕರ್ಮಗಳಾಗಬೇಕು, ಯಾವ ರೀತಿ ನಮ್ಮ ಆಲೋಚನೆಗಳಿರಬೇಕು, ಯಾವ ರೀತಿ ಒಳ್ಳೆಯ ಉದ್ದೇಶಗಳನ್ನು ನಾವು ಹೊಂದಬೇಕು, ಯಾವ ಗುರಿಯನ್ನು ನಾವು ಮುಟ್ಟಬೇಕು ಅನ್ನೋ ಯೋಚನೆಗಿಂತ ಬೇರೆಯವರ ಜೀವನದಲ್ಲಿ ಏನು ನಡೀತಾ ಇದೆ, ಅವ್ರು ಹೇಗಿದ್ದಾರೆ, ಅವ್ರು ಕೆಟ್ಟವರ, ಅವ್ರು ಒಳ್ಳೆಯವರ, ಅವ್ರು ಏನು ಆಲೋಚನೆ ಮಾಡ್ತಾ ಇದ್ದಾರೆ, ಅವ್ರ ಜೀವನದಲ್ಲಿ ಏನು ನಡೀತಾ ಇದೆ ಅಂತ ಹೇಳಿ ನಾವು ಇಣಿಕಿ ನೋಡುವ ಅಭ್ಯಾಸವನ್ನೇ ಬಹಳವಾಗಿ ಇಟ್ಕೊಂಡಿದ್ದೀವಿ. ಇದು ತಪ್ಪಲ್ವಾ? ಹಾಗಾದರೆ ಈ ಕಥೆಯ ಸಾರ ನಮಗೆ ಇದನ್ನೇ ತಿಳಿಸುತ್ತೆ. ಅಂದರೆ ಗುರುವಿನ ಕರುಣೆ, ದಯೆ, ಪ್ರೇಮ ಎಷ್ಟಿದೆ ಅಂದರೆ, ಗುರುವು ನಮ್ಮ ಜೀವನದಲ್ಲಿ ಮೊದಲು ಬಂದಿದ್ದಾರೆ ಅಂದರೆ ನಮ್ಮನ್ನು ಸರಿಪಡಿಸ್ತಾರೆ. ಮೊದಲು ನಾವು ಕೇಳಿದ್ದಕ್ಕೆ ಫಲ ತಕ್ಷಣ ಕೊಡ್ತಾರೋ ಇಲ್ಲೋ ಅಂತಲೇ ನಾವು ಯೋಚನೆ ಮಾಡ್ತೀವಿ ಹೊರತು, ಗುರುಗಳು ನಮ್ಮ ಜೀವನದಲ್ಲಿ ಬಂದಿದ್ದಾರೆ ಅಂದಮೇಲೆ ಮೊದಲು ನಮ್ಮನ್ನು ಯಾವ ರೀತಿ ಸರಿಪಡಿಸ್ತಾ ಇದ್ದಾರೆ, ನಮಗೆ ಯಾವ ರೀತಿ ಶಿಕ್ಷಣ ಕೊಡ್ತಾ ಇದ್ದಾರೆ, ವಿದ್ಯಾಭ್ಯಾಸ ಕೊಡ್ತಾ ಇದ್ದಾರೆ, ಅರಿವು ಮೂಡಿಸ್ತಾ ಇದ್ದಾರೆ, ಅವರ ಜೀವನದಲ್ಲಿ ನಾವು ಹೇಗೆ ಸಾಗಬೇಕು, ಯಾವ ಕರ್ಮಗಳನ್ನು ಅನುಸರಿಸಬೇಕು, ಯಾವ ಯೋಜನೆಗಳಿಂದ ನಮ್ಮನ್ನು ಸಮೃದ್ಧವಾಗಿಸಬೇಕು ಅಂತೇಳಿ ಮೊದಲು ನಮ್ಮನ್ನು ದೃಢಪಡಿಸುವ ಕ್ರಿಯೆ ಇದಾಗಿದೆ ಸ್ನೇಹಿತರೆ. ಹಾಗಾಗಿ ಬಾಬಾ ನಮ್ಮ ಜೀವನದಲ್ಲಿ ಬಂದಿದ್ದಾರೆ ಅಂದರೆ ಮೊದಲು ನಮಗೆ ಫಲ ಸಿಗಲ್ಲ, ಫಲ ಸಿಗೋಕ್ಕಿಂತ ಮೊದಲು ನಮಗೆ ಜ್ಞಾನ ಸಿಗತ್ತೆ. ಈ ಕಥೆನ ನಾವಿವತ್ತು ಎಲ್ಲರೂ ಕೇಳ್ತಾ ಇದ್ದೀವಿ. ಇಷ್ಟು ವರ್ಷಗಳ ನಂತರ ಈ ಕತೆ ನಮಗೆ ಎದುರಾಗಿದೆ ಅಂದರೆ ಖಂಡಿತ ಈ ಕಥೆಯಿಂದ ನಾವು ತಿಳ್ಕೊಳ್ಬೇಕಾಗಿರೋದು, ಕಥೆಯಿಂದ ನಾವು ಕಲಿಬೇಕಾಗಿರೋದು ಬಹಳಷ್ಟಿದೆ ಅಂತಲೇ ಅರ್ಥ ಕೊಡುತ್ತೆ. ಅಂದರೆ ನಮ್ಮ ಪಾಠ ಶುರುವಾಗಿದೆ, ಕಲಿಕೆ ಶುರುವಾಗಿದೆ ಅಂತಲೇ ಇದರ ಅರ್ಥ ಸ್ನೇಹಿತರೆ. ಅಂದರೆ ಈಗ ನಾವು ಗುರುಗಳು ನಮಗೆ ಪಾಠ ಕಲಿಸ್ತಾ ಇದ್ದಾರೆ, ನಾವು ಕಲೀಲಿಕ್ಕೆ ಶುರು ಮಾಡಿದ್ದೀವಿ, ಅಲ್ಲಿ ನಾವು ಅಧ್ಯಯನವನ್ನು ಮಾಡ್ತಾ ಇದ್ದೀವಿ. ಈಗ ಒಂದೊಂದೇ ಪಾಠಗಳು ನಮಗೀಗ ದಿನನಿತ್ಯ ಸಿಗ್ತಾ ಇದ್ದಾವೆ. ಈ ಒಂದೊಂದೇ ಪಾಠಗಳಿಂದ ನಾವು ಸಣ್ಣ ಮಟ್ಟಿಗಾದರೂ ಪರಿವರ್ತನೆಯನ್ನು ಹೊಂದಬೇಕು, ನಮ್ಮನ್ನು ನಾವು ಗೆಲ್ಲಬೇಕು. ಮನುಷ್ಯ ಅಂದಮೇಲೆ ಕೆಟ್ಟದು ಇರುತ್ತೆ, ಒಳ್ಳೆಯದು ಇರುತ್ತೆ. ಈ ಸೃಷ್ಟಿಯಲ್ಲೂ ಕೂಡ ಕೆಟ್ಟದು ಇದೆ, ಒಳ್ಳೆಯದು ಇದೆ ಅಲ್ವಾ? ಅಂದರೆ ಆಯ್ಕೆ ನಮಗೆ ಬಿಟ್ಟಿದ್ದಾರೆ. ಅಂದರೆ ನೀನು ಕೆಟ್ಟದನ್ನು ಬೇಕಾದರೆ ಆಯ್ಕೆ ಮಾಡ್ಕೋ, ಒಳ್ಳೆಯದನ್ನು ಬೇಕಾದರೆ ಆಯ್ಕೆ ಮಾಡ್ಕೋ, ಅದಕ್ಕೆ ತಕ್ಕ ಫಲಗಳೇ ನಿನಗೆ ಸಿಗ್ತವೆ ಅನ್ನೋದೇ ಈ ಸೃಷ್ಟಿಯ ವಾಸ್ತವ ಸತ್ಯ ಆಗಿದೆ ಸ್ನೇಹಿತರೆ. ಈ ಸೃಷ್ಟಿಯಲ್ಲಿ ನಾವು ಯಾವುದನ್ನು ಆಯ್ಕೆ ಮಾಡ್ಕೊಳ್ಬೇಕು ಅನ್ನೋದಕ್ಕೆ ನಮಗೊಬ್ಬರು ಗುರು ಬೇಕು. ಆ ಗುರುವೇ ಸಾಯಿ ಆಗಿದ್ದಾರೆ. ಆ ಗುರುವೇ ನಮ್ಮ ಜೀವನದಲ್ಲಿ ಈಗ ಬಂದಿರೋದು ಸ್ನೇಹಿತರೆ. ಅಂದರೆ ನಮ್ಮಲ್ಲಿರುವ ನಾನು, ಮದ, ಮೋಹ, ಮತ್ಸರ, ಕಾಮಾದಿ ಬಯಕೆಗಳ ಜೊತೆಗೆ ಇನ್ನೊಬ್ಬರ ಜೀವನದಲ್ಲಿ ಏನು ನಡೀತಾ ಇದೆ, ಅವ್ರು ಹೇಗೆ ಜೀವಿಸ್ತಾ ಇದ್ದಾರೆ, ಅವ್ರು ಕೆಟ್ಟವರ ಒಳ್ಳೆಯವರ ವಿಮರ್ಶೆ ಚರ್ಚೆ ಮಾಡೋದಕ್ಕಿಂತ ಮೊದಲು ನಾವು ಜೀವನದಲ್ಲಿ ಏನನ್ನು ಪಡಿಬೇಕು ಅಂತೇಳಿ ಉದ್ದೇಶವನ್ನು ಹೊಂದಿದ್ದೀವಿ. ನಮ್ಮ ಹುಟ್ಟಿಗೆ ಇಲ್ಲಿ ಏನೋ ಒಂದು ಕಾರಣ ಇರುತ್ತೆ, ನಾವು ಏನಾದರೂ ಸಾಧನೆ ಮಾಡಬೇಕು.
ಇಡೀ ಪ್ರಪಂಚಕ್ಕೆ ನಾವು ಗುರುತಿಸ್ಕೊಳ್ತೀವೋ ಇಲ್ವೋ ಗೊತ್ತಿಲ್ಲ, ಆದರೆ ನಮ್ಮ ಮಧ್ಯೆ ಇರೋ ಒಂದು ಪರಿಸರಕ್ಕೆ, ನಮ್ಮ ಸುತ್ತ ಇರುವ ಒಂದು ಪರಿಸರದಲ್ಲಾದರೂ ನಾವು ಒಂದು ಒಳ್ಳೆಯ ವ್ಯಕ್ತಿ ಅಂತ ಹೇಳಿ ಗುರುತಿಸ್ಕೊಳ್ಳೋ ನಿಟ್ಟಿನಲ್ಲಿ ನಮ್ಮ ಗುರಿ ಇರಬೇಕು, ಹೋರಾಟ ಇರಬೇಕು ಅನ್ನೋ ಸೂಚನೆ ಕೊಡುತ್ತೆ ಈ ಕತೆ ಸ್ನೇಹಿತರೆ. 1000 ಜನಕ್ಕೆ ಒಳ್ಳೇದು ಮಾಡದಿದ್ರೂ ಪರವಾಗಿಲ್ಲ, ಒಬ್ರಿಗಾದರೂ ಒಳ್ಳೇದು ಮಾಡಿ ಒಬ್ಬರು ಮನಸ್ಸಲ್ಲಾದರೂ ಒಳ್ಳೆಯ ಸ್ಥಾನವನ್ನು ಪಡಿಬೇಕು ಅನ್ನತ್ತೆ ಈ ಕಥೆಯ ಸಾರ ಸ್ನೇಹಿತರೆ. ಅಂದರೆ ಸ್ನೇಹಿತರೆ, ಇವತ್ತಿನ ದಿನ ನಾವು ಯಾವ ಬೀಜವನ್ನು ಬಿತ್ತುತ್ತೀವೋ ಬೆಳಗಿಂದ ಸಂಜೆವರೆಗೂ ಅದರ ಫಲವನ್ನೇ ನಾವು ನಾಳೆ ಭೋಗಿಸ್ತೀವಿ. ಅದು ಸತ್ಯವಾದ ಮಾತು. ಹಾಗಾಗಿ ನಾವು ದಿನನಿತ್ಯ ಒಳ್ಳೆಯ ಬೀಜಗಳನ್ನೇ ಬಿತ್ತಬೇಕು. ಬೇರೆಯವರ ವಿಚಾರ ನಮಗೆ ಬೇಡ. ನಮ್ಮ ಜೀವನದಲ್ಲಿ ನಾವು ಏನು ಸಾಧನೆ ಮಾಡಬೇಕು ಅಂತ ಇದ್ದೀವಿ, ಎಷ್ಟು ಏಳಿಗೆಯನ್ನು ಪಡಿಬೇಕು ಅಂತ ಇದ್ದೀವಿ, ಉದ್ಧಾರವನ್ನು ಪಡಿತಾ ಇದ್ದೀವಿ, ಉದ್ಧಾರ ಪಡಿಬೇಕು ಅಂತ ಇದ್ದೀವೋ, ಯಾವ ರೀತಿ ನೆಮ್ಮದಿ, ಸುಖ, ಶಾಂತಿಯನ್ನು ಪಡಿಲಿಕ್ಕೆ ಇಚ್ಛಿಸ್ತಾ ಇದ್ದೀವೋ ಅದರ ಕಡೆ ಅಷ್ಟೇ ಲಕ್ಷ್ಯವನ್ನು ಕೊಡಬೇಕು. ನಮ್ಮಿಂದ ಒಳ್ಳೆಯ ಕರ್ಮಗಳಾಗಬೇಕು. ಸೇವೆ ಆಗಿರ್ಬೋದು, ದಾನ ಆಗಿರ್ಬೋದು, ಧರ್ಮ ಆಗಿರ್ಬೋದು, ಸಹಾಯ ಆಗಿರ್ಬೋದು, ಬೇರೆಯವರಿಗೆ ನಾವು ತೋರಿಸೋ ಪ್ರೀತಿ, ಪ್ರೇಮ, ವಿಶ್ವಾಸವಾಗಿರ್ಬೋದು. ಅದು ಎಷ್ಟರ ಮಟ್ಟಿಗೆ ಪ್ರಾಮಾಣಿಕವಾಗಿರುತ್ತೋ ಅಷ್ಟರ ಮಟ್ಟಿಗೆ ನಮಗೆ ಫಲಗಳು ಮರಳಿ ಸಿಗ್ತವೆ ಸ್ನೇಹಿತರೆ. ನಾವು ಏನನ್ನು ಕೊಡ್ತೀವೋ ಅದು ನಮಗೆ ಮರಳಿ ಸಿಗುತ್ತೆ ಅನ್ನೋದೇ ಕರ್ಮ ಸಿದ್ಧಾಂತ. ಹಾಗಾಗಿ ಇಂದಿನಿಂದಲೇ ಈ ಕಥೆಯ ಸಾರವನ್ನು ಅರ್ಥ ಮಾಡ್ಕೊಳ್ಳೋಣ. ನಾವು ಬೇರೆಯವ್ರ ಜೀವನದಲ್ಲಿ ಏನು ನಡೀತಾ ಇದೆ ಅನ್ನೋದನ್ನು ಚಿಂತೆ ಮಾಡೋದನ್ನು ಬಿಟ್ಟು ನಮ್ಮ ಜೀವನದಲ್ಲಿ ನಾವು ಏನು ಪಡಿಬೇಕು ಅನ್ನೋದ್ರ ಕಡೆ ಗಮನ ಕೊಡೋಣ. ಪೂರ್ಣ ಪ್ರಮಾಣದ ಲಕ್ಷ್ಯ ಇಟ್ಟು ಪ್ರಾಮಾಣಿಕವಾಗಿ ಶ್ರದ್ಧೆ ಇಟ್ಟು ಪ್ರಯತ್ನ ಪಡೋಣ. ಬೇರೆಯವ್ರ ಬಗ್ಗೆ ನಾವು ಕೊಂಚವೂ ಕೂಡ ಕೆಟ್ಟದನ್ನು ಯೋಚಿಸೋದು ಬೇಡ. ಅವ್ರ ಜೀವನದಲ್ಲಿ ಏನು ನಡೀತಾ ಇದೆ ಅಂತೇಳಿ ಇಣುಕಿ ನೋಡೋ ಅಭ್ಯಾಸವನ್ನು ಈ ಕ್ಷಣಕ್ಕೆ ಬಿಡೋಣ. ಆಗ ನಮ್ಮ ಜೀವನದಲ್ಲಿ ಸುಧಾರಣೆ ತನ್ನಿಂದ ತಾನೇ ಕಾಣ್ತಾ ಹೋಗುತ್ತೆ. ಯಾಕಂದರೆ ನಾವಿವತ್ತು ಯಾರ್ದಾರ ಮೇಲೆ ಹೊಟ್ಟೆ ಕಿಚ್ಚುಪಟ್ವಿ, ಹೀಯಾಳಿಸಿದ್ವಿ, ಹಂಗಿಸಿದ್ವಿ, ನಿಂದಿಸಿದ್ವಿ, ಅವರನ್ನು ಅಳಿಸಿದ್ವಿ, ಅವರಿಗೆ ಏನಾದರೂ ಬೈದ್ವಿ, ಅವರು ಮಾಡದೇ ಇರೋ ತಪ್ಪಿಗೆ ನಾವೇನಾದರೂ ಮಾಡಿದ್ದೇ ಆದರೆ ಇವನ್ನೆಲ್ಲ ಖಂಡಿತವಾಗಿಯೂ ಇದಕ್ಕೆ ಮೂಲ ಸೃಷ್ಟಿಕರ್ತರು ನಾವೇ ಆಗಿರ್ತೀವಿ. ಸೃಷ್ಟಿ ನಮ್ಮಿಂದಲೇ ಆದಮೇಲೆ ಅದರ ಫಲವನ್ನು ನಾವೇ ಭೋಗಿಸ್ಬೇಕಲ್ಲ, ಅವು ನಮ್ಮನ್ನೇ ಆರಿಸಿ ಬರ್ತಾವಲ್ಲ. ಹಾಗಾಗಿ ನಾವು ಯಾರಿಗೋ ಏನೋ ಅಂತ ಇದ್ದೀವಿ, ಬೈತಾ ಇದ್ದೀವಿ, ತೆಗಳ್ತಾ ಇದ್ದೀವಿ, ಯಾರ ಬಗ್ಗೆನೋ ಗೊತ್ತಿಲ್ಲದ ವಿಚಾರಕ್ಕೆ ಆಡ್ಕೊಳ್ತಾ ಇದ್ದೀವಿ ಅಂದರೆ ಖಂಡಿತವಾಗಿಯೂ ಅದು ಆ ತಪ್ಪಿಗೆ ಅವರು ಹೊಣೆಗಾರರಲ್ಲ ಅಂದಾಗ ನಾವು ಬಂದಿರೋದು ನಮ್ಮನ್ನೇ ಬಂದು ಸೇರತ್ತೆ ಸ್ನೇಹಿತರೆ. ಯಾಕಂದರೆ ಅದು ನಮ್ಮ ಆಲೋಚನೆ, ವಿವೇಚನೆ, ಜ್ಞಾನ ಹಾಗೂ ನಮ್ಮ ಬಾಯಿಂದ ಹೊರಟಿರೋ ಮಾತಾಗಿರುತ್ತೆ. ಅಂದಮೇಲೆ ಆ ಮಾತಿಗೆ ಸೃಷ್ಟಿಕರ್ತರು ನಾವೇ ಆಗಿರ್ತೀವಿ, ಜನ್ಮದಾತರು ನಾವೇ ಆಗಿರ್ತೀವಿ. ಅಂದಮೇಲೆ ನ್ಯಾಯಯುತವಾಗಿ ಕರ್ಮಕ್ಕನುಸಾರವಾಗಿ ಅಲ್ಲಿ ಅದಕ್ಕೆ ಸ್ಥಾನ ಸಿಗದಿದ್ದಾಗ ಅದು ಮರಳಿ ಬಂದು ಸೇರೋದು ತನ್ನ ಜನ್ಮದಾತರನ್ನ ಅನ್ನೋದನ್ನು ನಾವು ಮರಿಬಾರ್ದು. ಯಾವುದೇ ಆಗಿರಲಿ, ಯಾವುದೇ ವಿಚಾರ ಆಗಿರಲಿ, ಭಗವಂತ ಯಾರಿಗೂ ಕಾಣದೆ ಆರಾಮಾಗಿದ್ದಾನೆ ಅಂದರೆ ಅವನ ರೂಲ್ಸ್ಗಳು ಅಷ್ಟೇ ಬಿಗಿಯಾಗಿದ್ದಾವಿಲ್ಲಿ. ಅಂದರೆ ನಾವು ಮನೆ ಒಳಗೆ ಇದ್ಕೊಂಡು ಯಾರ ಬಗ್ಗೆನಾದ್ರು ಕೆಟ್ಟದಾಗಿ ಆಲೋಚನೆ ಮಾಡ್ತಾ ಇದ್ದೀವಿ, ಕೆಟ್ಟದಾಗಿ ಉದ್ದೇಶವನ್ನು ಹೊಂದಿದ್ದೀವಿ ಅಂದರೆ ಅದಕ್ಕೆ ನಮ್ಮ ಸುತ್ತಮುತ್ತ ಇರುವ ಈ ಪ್ರಕೃತಿ ಆಗಿರ್ಬೋದು, ಈ ಸೃಷ್ಟಿ ಆಗಿರ್ಬೋದು, ಸಕಾರಾತ್ಮಕ ಊರ್ಜೆಗಳಾಗಿರ್ಬೋದು, ಇವೆಲ್ಲವೂ ಸಾಕ್ಷಿಯಾಗಿ ನಿಂತು ಭಗವಂತನಿಗೆ ನಮ್ಮ ಮಾಹಿತಿಯನ್ನು ಒಪ್ಪಿಸ್ತಾ ಇರ್ತವೆ ಹಂತ ಹಂತವಾಗಿ, ಪ್ರತಿ ಪ್ರತಿ ಕ್ಷಣಕ್ಕೂ ಸ್ನೇಹಿತರೆ. ಅದನ್ನು ಮರೆಯೋ ಹಾಗೆ ಇಲ್ಲ.
ಹಾಗಾಗಿ ಅದಕ್ಕೆ ತಕ್ಕ ತಕ್ಕ ಫಲಗಳೇ ನಮಗೆ ಸಿಗ್ತಾ ಹೋಗ್ತವೆ. ಎಲ್ಲವೂ ಇಲ್ಲಿ ತನ್ನಿಂದ ತಾನೇ ಆಗತ್ತೆ. ಆ ರೀತಿ ಸೃಷ್ಟಿಯ ರಚನೆ ಇಲ್ಲಿ ಭಗವಂತನದ್ದಾಗಿದೆ ಸ್ನೇಹಿತರೆ. ಅಂದರೆ ಯಾರೋ ಒಬ್ಬ ಕಳ್ತನ ಮಾಡಿದ ಅಂದರೆ ಅವನ ಕಳ್ತನವನ್ನು ಪತ್ತೆ ಹಚ್ಚಲು ನಾವು ಪೊಲೀಸರ ಮೊರೆ ಹೋಗ್ತೀವಿ ಅಲ್ವಾ? ಅವ್ರು ಬಂದು ಕೂಲಂಕುಷವಾಗಿ ಚರ್ಚೆ ಮಾಡಿ ಸುತ್ತ ಮುತ್ತ ಎಲ್ಲ ಓಡಾಡಿ ತನಿಖೆ ನಡೆಸಿ ತಿಂಗಳಾನುಗಟ್ಟಲೆ ವರ್ಷಾನುಗಟ್ಟಲೆ ಸಮಯ ತಗೊಂಡು ಕಳ್ಳರನ್ನ ಕಂಡುಹಿಡಿತಾರೆ. ಆದರೆ ಮೇಲಿರೋ ಆ ಭಗವಂತ ಶ್ರಮನೇ ಪಡೋದಿಲ್ಲ. ಯಾಕಂದರೆ ಇಲ್ಲಿ ತಪ್ಪು ಮಾಡ್ತೀವಲ್ಲ, ಅದಕ್ಕೆ ತಕ್ಕ ಹಾಗೆ ನಮಗೆ ಕರ್ಮಗಳ ರೂಪದಲ್ಲಿ ಕಷ್ಟ, ದುಃಖ, ಸಮಸ್ಯೆಗಳನ್ನು ಎದುರಿಸುವಂತಹ ಪರಿಸ್ಥಿತಿಗಳನ್ನು ತಂದಿಟ್ಬಿಡ್ತಾರೆ. ನಾವಿವತ್ತು ಏನು ಬಿತ್ತಿತೀವೋ ಅದಕ್ಕೆ ಮಾರನೇ ದಿವಸನೇ ನಮಗೆ ಫಲ ಸಿಗೋ ಹಾಗೆ ಒಂದು ಕರ್ಮ ಈ ಸೃಷ್ಟಿಯಲ್ಲಿ ರಚನೆ ಆಗಿದೆ ಸ್ನೇಹಿತರೆ. ಹಾಗಾಗಿ ಭಗವಂತ ಇಲ್ಲಿ ನಮ್ಮ ಮೇಲೆ ಕಣ್ಣಿಡ್ಲಿಕ್ಕೆ ಯಾವ ರೀತಿಯ ಕಾವಲುಗಾರರನ್ನು ನೇಮಿಸಿಲ್ಲ. ನಮ್ಮೊಳಗಿರುವ ಆತ್ಮವೇ ಅದಕ್ಕೆ ಸಾಕ್ಷಿಯಾಗಿ ನಿಂತಿರುತ್ತೆ ಸ್ನೇಹಿತರೆ. ಹಾಗೆ ಅಂದರೆ ಆತ್ಮಸಾಕ್ಷಿಗೆ ವಿರುದ್ಧವಾದ ಕೆಲಸ ಮಾಡಿದಾಗ ನಮಗೆ ಆತ್ಮದಲ್ಲಿ ಒಂಥರ ನೋವು ಉಂಟಾಗ್ತಾ ಇರತ್ತೆ. ಛೇ, ನಾನು ಮಾಡಬಾರ್ದು ತಪ್ಪು ಮಾಡಿಬಿಟ್ನಲ್ಲ ಅಂತೇಳಿ ಏನು ನಾವು ನೋವು ಹಿಂಸೆಯನ್ನು ಅನುಭವಿಸ್ತಾ ಇದೀವಲ್ಲ, ಅದೇ ನಮಗೆ ಶಿಕ್ಷೆ ಆಗಿರುತ್ತೆ. ಇಲ್ಲಿ ನಮಗೆ ಜನ್ಮ ಆಗಿದೆ ಅಂದರೆ ಇಲ್ಲಿ ನಮ್ಮಿಂದಾದ ಒಳ್ಳೆಯ ಕರ್ಮಗಳಿಗೂ ನಮಗೆ ಸುಖ, ಶಾಂತಿ, ನೆಮ್ಮದಿ ಸಿಗ್ತಾ ಹೋಗುತ್ತೆ. ನಮ್ಮಿಂದಾದ ಕೆಟ್ಟ ಕರ್ಮಗಳಿಗೂ ಫಲಗಳನ್ನು ಭೋಗಿಸೋ ಅವಕಾಶ ಸಿಗುತ್ತೆ ಅನ್ನೋದೇ ಇದರ ಅರ್ಥ ಆಗಿದೆ ಸ್ನೇಹಿತರೆ. ಈ ಕಥೆಯ ಸಾರ ಕೂಡ ಅದೇ ಆಗಿದೆ. ಹಾಗಾಗಿ ಸ್ನೇಹಿತರೆ, ನಾವು ಗುರುವಿಗೆ ಶರಣಾಗಿದ್ದೀವಿ ಅಂದಾಗ ಬಾಬಾರವರ ಉಪದೇಶಗಳು ಇಷ್ಟೇ ಸರಳವಾಗಿ ನಮಗೆ ಸಿಗ್ತಾ ಹೋಗ್ತವೆ ಜೀವನದುದ್ದಕ್ಕೂ. ಅಂದರೆ ಅರಿವು ಮೂಡಿಸುವುದರ ಜೊತೆಗೆ ಕೆಟ್ಟ ಕರ್ಮಗಳಿಂದ ನಮ್ಮನ್ನು ಹಿಂದೆ ಸರಿಯುವಂತೆ ಮಾಡಿ ಪುಣ್ಯ ಕರ್ಮಗಳನ್ನು ನಮ್ಮಿಂದ ಮಾಡಿಸಿ ನಮ್ಮ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿಯನ್ನು ಈ ರೀತಿಯಾಗಿ ತುಂಬ್ತಾರೆ ಆ ಗುರುವು. ಅದಕ್ಕೆ ಇಲ್ಲಿ ಭಗವಂತನ ಪಾತ್ರಕ್ಕಿಂತ ಗುರುವಿನ ಪಾತ್ರ ಬಹಳ ದೊಡ್ಡದು, ಮಹತ್ವ ಕೂಡ ಅಷ್ಟೇ ದೊಡ್ಡದಾಗಿದೆ ಸ್ನೇಹಿತರೆ. ಹಾಗಾಗಿ ತಾನೇ ದೇವಾನು ದೇವತೆಗಳು ಸಹ ಗುರುವಿಗೆ ಮೊರೆ ಹೋಗೋದು, ಗುರುವಿನ ಸ್ಥಾನವನ್ನು ನಮಗೆ, ಗುರುವಿನ ಮಹಿಮೆಯನ್ನು ಈ ಜಗತ್ತಿಗೆ ಸಾರಿರೋದು ಅಲ್ವಾ? ಹಾಗಾಗಿ ಗುರುವು ನಮ್ಮ ಜೀವನದಲ್ಲಿ ಬಂದಿದ್ದಾರೆ ಅಂದರೆ ನಾವು ಅವರನ್ನು ಪೂಜಿಸ್ತಾ ಇದ್ದೀವಿ, ಆರಾಧಿಸ್ತಿದ್ದೀವಿ, ವ್ರತ ನಿಯಮಗಳನ್ನು ಪಾಲಿಸ್ತಾ ಇದ್ದೀವಿ, ಆದರೂ ಕೂಡ ನಮಗೆ ಫಲ ಸಿಗ್ತಾ ಇಲ್ಲ ಅಂದರೆ ಈ ಕರ್ಮ ಕಳೆಯುವ ಕೆಲಸವನ್ನೇ ಅವ್ರು ಮಾಡ್ತಾ ಇದ್ದಾರೆ. ಮೊದಲು ನಮ್ಮನ್ನು ನಮಗೆ ಪರಿಚಯ ಮಾಡಿಸ್ಕೊಡ್ತಾರೆ. ನೀವು ಏನು ಮಾಡ್ತಾ ಇದ್ದೀರಿ, ಯಾವುದು ಸರಿ ಯಾವುದು ತಪ್ಪು ಅನ್ನೋ ಜ್ಞಾನವನ್ನು ನಮ್ಮಲ್ಲಿ ಮೂಡಿಸ್ತಾರೆ. ಆ ಜ್ಞಾನದ ಪ್ರಕಾರ ನಮ್ಮ ನಡಿಗೆಗಳಿದ್ದಾಗ ಅದಕ್ಕೆ ತಕ್ಕ ಫಲಗಳನ್ನು ಆದಷ್ಟು ಬೇಗ ಬೇಗನೆ ಕೊಡ್ತಾ ಹೋಗ್ತಾರೆ ಸ್ನೇಹಿತರೆ. ಮೊದಲು ಗುರುವು ಒಂದೇ ಸರಿ ಇಲ್ಲಿ ಫಲ ಕೊಡೋದಿಲ್ಲ. ನಾವು ಯಾವ ರೀತಿ ಒಳ್ಳೆಯ ಕೆಲಸಗಳನ್ನು ಮಾಡ್ತಾ ಹೋಗ್ತೀವೋ, ಕರ್ಮಗಳನ್ನು ಅನುಸರಿಸ್ತೀವೋ ಅದೇ ರೀತಿ ಫಲಗಳನ್ನು ಕೊಡ್ತಾರೆ ಸ್ನೇಹಿತರೆ. ನಾವು ಒಂದು ತಿಂಗಳ ಕಾಲ ವ್ರತವನ್ನು ಪಾಲಿಸ್ತಾ ಇದ್ದೀವಿ ಅಂದಾಗ ಆ ಸಮಯದಲ್ಲಿ ನಾವು ಯಾವುದೇ ರೀತಿ ಕೆಟ್ಟ ಆಲೋಚನೆ ಮಾಡಲ್ಲ, ಯಾರಿಗೂ ಕೆಟ್ಟದನ್ನು ಬಯಸೋದಿಲ್ಲ, ಸದಾ ಭಗವಂತನ ಧ್ಯಾನದಲ್ಲೇ ನಿರತರಾಗಿರ್ತೀವಿ, ಪೂಜೆಗಳನ್ನು ಮಾಡ್ತಾ ಇರ್ತೀವಿ, ಮಂತ್ರಗಳನ್ನು ಹೇಳ್ತಾ ಇರ್ತೀವಿ, ಸಚ್ಚರಿತ್ರೆಯನ್ನು ಪಾರಾಯಣ ಮಾಡ್ತಾ ಇದ್ದೀವಿ, ನಮ್ಮ ಮನಸ್ಸನ್ನು ಭಗವಂತನ ಸಾನ್ನಿಧ್ಯದಲ್ಲಿ ನೆಲೆಯಾಗಿರ್ತೀವಿ. ಯಾವುದೇ ಕಾರಣಕ್ಕೂ ನಾವು ಬಾಯಿ ತಪ್ಪಿಯೂ ಕೂಡ ಯಾರ ಬಗ್ಗೆನೂ ಮಾತಾಡೋದಿಲ್ಲ. ಯಾಕಂದರೆ ಅಯ್ಯೋ ನಾನು ವ್ರತ ಮಾಡ್ತಿದ್ದೀನಪ್ಪ, ಇಂಥ ಸಂದರ್ಭದಲ್ಲಿ ನಾನು ಕೆಟ್ಟದಾಗಿ ಯಾರ ಬಗ್ಗೆನಾದರೂ ಆಡ್ಕೊಂಡ್ರೆ ಆ ವ್ರತದ ಫಲ ಸಿಗೋಲ್ಲ ಅನ್ನೋ ಭಯ ಇರುತ್ತೆ. ಆ ಭಯಕ್ಕೋಸ್ಕರನಾದರೂ ನಾವು ಒಳ್ಳೆಯ ಕರ್ಮಗಳನ್ನು ಮಾಡ್ತೀವಿ. ಆಗ ಒಂದು ತಿಂಗಳ ಕಾಲ ನಾವು ಈ ರೀತಿಯಾಗಿ ಶುದ್ಧವಾದ ಆಲೋಚನೆಗಳಿಂದ ಕರ್ಮದ ರೂಪದಲ್ಲಿ ಪೂಜೆಯನ್ನು, ವ್ರತವನ್ನು ಮಾಡಿದಾಗ ಅದಕ್ಕೆ ತಕ್ಕ ಹಾಗೆ ನಮಗೆ ಒಂದು ತಿಂಗಳಲ್ಲಿ ಫಲ ಸಿಗುತ್ತೆ. ಆ ಫಲ ಒಂದು ತಿಂಗಳಲ್ಲಿ ಸಿಗದಿದ್ರೂ ಪರವಾಗಿಲ್ಲ, ಆ ವ್ಯರ್ಥ ತಡವಾಗಿ ಸಿಗ್ಬೋದು, ಆದರೆ ನಮ್ಮ ಪೂಜೆಯ ಫಲ ಮಾತ್ರ ವ್ಯರ್ಥ ಆಗೋದೇ ಇಲ್ಲ ಸ್ನೇಹಿತರೆ. ಸಮಯಕ್ಕೆ ಸರಿಯಾಗಿ ಯಾವ ಸಂದರ್ಭದಲ್ಲಿ ಹೇಗೆ ಸಿಗಬೇಕು ಅಂತೇಳಿ ಆ ಗುರುವು ನಿರ್ಧಾರ ಮಾಡಿದ ಪ್ರಕಾರವೇ ನಮಗೆ ಅದನ್ನು ತಂದು ತಲುಪಿಸ್ತಾರೆ ಸ್ನೇಹಿತರೆ. ಸ್ನೇಹಿತರೆ, 11 ಭರವಸೆಗಳಲ್ಲಿ ಬಾಬಾ ಹೇಳಿರೋ ಒಂದು ವಚನದ ಪ್ರಕಾರ ಈ ರೀತಿ ಕೂಡ ಆಗಿದೆ. ನಿನ್ನ ಸಂಪೂರ್ಣ ಭಾರವನ್ನು ನಾನು ಭರಿಸ್ತೀನಿ ಅಂತ ಹೇಳಿ ಬಾಬಾ ಭರವಸೆ ಕೊಡ್ತಾ ಇದ್ದಾರೆ ಅಂದರೆ, ನಾವು ನಮ್ಮ ಸಂಪೂರ್ಣ ಪಾಪವನ್ನು ಅವರ ಪಾದಗಳಲ್ಲಿಟ್ಟು ಶರಣಾದಾಗ ನಾವು ಒಂದು ಒಳ್ಳೆಯ ಕರ್ಮವನ್ನು ಮಾಡುವ ಉದ್ದೇಶವನ್ನು ಹೊಂದುತ್ತೀವಿ. ಪರಿಪೂರ್ಣವಾಗಿ ಪಶ್ಚಾತ್ತಾಪ ಪಟ್ಟು ಒಂದು ಒಳ್ಳೆಯ ದಾರಿಯನ್ನು ಆಧರಿಸ್ತೀವಿ. ಹಾಗಾಗಿ ಆ ಗುರು ನಮಗೆ ಒಂದು ಅವಕಾಶವನ್ನು ಕೊಟ್ಟು ನೋಡ್ತಾರೆ. ನಾನು ಇವನ ಸಂಪೂರ್ಣ ಭಾರವನ್ನು ತೆಗೆದುಕೊಂಡಾಗ ಈ ಒಂದು ಅವಕಾಶವನ್ನು ಕೊಟ್ಟರೆ ಇವನು ಒಂದು ಒಳ್ಳೆಯ ರೀತಿಯಲ್ಲಿ ಪರಿವರ್ತನೆ ಹೊಂದುತ್ತಾನೆ, ಒಳ್ಳೆಯ ಕರ್ಮವನ್ನು ಮಾಡ್ತಾನೆ, ಆಗ ಇವನ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ ಸಿಗುತ್ತೆ ಅಂತ ಹೇಳಿ ಬಾಬಾರವರು ತಮ್ಮ ಮೇಲೆ ನಮ್ಮ ಪಾಪದ ಕರ್ಮವನ್ನು, ಭಾರವನ್ನು ಹೊತ್ಕೊಳ್ತಾರೆ. ಕೆಟ್ಟ ಕರ್ಮಕ್ಕೆ ಅನುಭವಿಸುವ ಫಲವನ್ನು ಅವರು ಅನುಭವಿಸಿ ನರಳಾಡ್ತಾರೆ ಸ್ನೇಹಿತರೆ. ನಾವು ಮಾಡೋದಾದ್ರೂ ಏನಿಲ್ಲಿ, ನಾವು ಮಾಡಿದ ತಪ್ಪಿಗೆ ಶಿಕ್ಷೆಯನ್ನು ಆ ಗುರುವಿಗೆ ಕೊಡ್ತಾ ಇದ್ದೀವಿ ಅಲ್ವಾ? ಅದಕ್ಕಾಗಿ ನಮ್ಮಿಂದ ಯಾವುದೇ ರೀತಿ ಕೆಟ್ಟ ಕರ್ಮಗಳು ಆಗದಂತೆ ನಾವು ನೋಡ್ಕೊಳ್ಬೇಕು. ಇದರಿಂದ ನಾವು ತಿಳ್ಕೊಳ್ಳೋ ವಿಚಾರ ಏನಪ್ಪ ಅಂದರೆ, ನಾವು ಮಾಡಿರೋ ಕರ್ಮಗಳಿಗೆ ಭಗವಂತ ಶಿಕ್ಷೆ ಅನುಭವಿಸ್ತಾನೆ ಅನ್ನೋದನ್ನು ಅರ್ಥ ಮಾಡ್ಕೊಳ್ಬೇಕು. ನಮ್ಮ ಮೇಲೆ ಅವನಿಗೆ ಪ್ರೀತಿ ಇರುತ್ತೆ. ನಾವು ಏನೋ ನಮ್ಮ ಮಕ್ಕಳು ತಪ್ಪು ಮಾಡಿದರೆ ಅದರ ಭಾರವನ್ನು ಒಮ್ಮೊಮ್ಮೆ ನಾವು ತೊಗೊಂಡ್ಬಿಡ್ತೀವಿ. ಉದಾಹರಣೆಯಾಗಿ ನಮ್ಮ ಮಕ್ಕಳು ಏನೋ ತಪ್ಪು ಮಾಡಿದ್ದಾರೆ ಅಂದಾಗ ಆ ಶಿಕ್ಷೆನ ನಾವು ಅನುಭವಿಸ್ಲಿಕ್ಕೆ ಹೇಗೆ ರೆಡಿ ಇರ್ತೀವಲ್ಲ, ಅದೇ ಥರ ನಮ್ಮ ಸೃಷ್ಟಿಗೆ ಆ ಭಗವಂತ ಕಾರಣನಾಗಿದ್ದಾನೆ ಅಂದಾಗ ನಮ್ಮ ಮೇಲೆ ಪ್ರೀತಿಗೆ, ನಮ್ಮ ಮೇಲೆ ಮೋಹಕ್ಕೆ, ಮೇಲಿರುವ ಒಂದು ಪ್ರೀತಿ, ವ್ಯಾಮೋಹ, ಮಾಯೆಗೆ ಸಿಲುಕಿ ಆ ಭಗವಂತ ನಮ್ಮ ಮೇಲೆ ಬಂದಿರುವ ಆ ಪಾಪದ ಹೊರೆಯನ್ನು ಅವರು ತಗೊಂಡು ಅನುಭವಿಸ್ತಾರೆ ಸ್ನೇಹಿತರೆ. ಇದೇ ರೀತಿ ಕರ್ಮಗಳಿರ್ತವೆ. ಇದೇ ರೀತಿ ಕರ್ಮ ಪುನರಾವರ್ತನೆ ಆಗ್ತಾ ಹೋಗಿರುತ್ತೆ. ಇವತ್ತು ನಾವು ಏನು ಮಾಡ್ತೀವೋ ನಾಳೆ ಅದರ ಫಲ ನಮಗೆ ಸಿಗತ್ತೆ. ಹಾಗಾಗಿ ಗುರುವು ನಮ್ಮ ಜೀವನದಲ್ಲಿ ಬಂದಿದ್ದಾರೆ ಅಂದರೆ ಆ ಮಹತ್ವವನ್ನು ಅರಿಬೇಕು. ನಮ್ಮ ಜೀವನದಲ್ಲಿ ನಮಗೀಗ ಒಳ್ಳೊಳ್ಳೆ ವಿಚಾರಗಳು ಎದುರಾಗ್ತಾ ಇದ್ದಾವೆ ಅಂದರೆ ನಮ್ಮಿಂದ ಒಳ್ಳೆಯ ಕರ್ಮಗಳು ಆಗಬೇಕು ಅಂತೇಳಿ ಆ ಗುರುವು ಬಯಸ್ತಾ ಇದ್ದಾರೆ ಅಂತೇಳಿ ತಿಳ್ಕೊಂಡು ಒಳ್ಳೆಯ ಕರ್ಮಗಳತ್ತ ನಾವು ಸಾಗಬೇಕು. ಒಂದು ತಿಂಗಳ ಕಾಲ ಒಂದು ವ್ರತವನ್ನು ಮಾಡಿ, ನಾವು ಪೂಜೆಯನ್ನು ಮಾಡಿ ಒಂದು ಫಲದ ಇಚ್ಛೆಯನ್ನು ಪರಿಪೂರ್ಣಗೊಳಿಸ್ಕೊಳ್ಳಿಕ್ಕೆ ಪ್ರಯತ್ನ ಪಡ್ತಾ ಇದ್ದೀವಿ ಅಂತ ಅಂದಾಗ ಆ ಫಲ ನಮಗೆ ಸಿಗುತ್ತೆ ಅಂದಾಗ ನಾವು ಇಡೀ ಜೀವನವೇ ಒಂದು ಒಳ್ಳೆಯ ಕರ್ಮಗಳನ್ನು ಮಾಡುವ ಉದ್ದೇಶವನ್ನು ಹೊಂದಿದಾಗ ಇಡೀ ಜೀವನ ಪೂರ್ತಿ ನಮಗೆ ಸುಖ, ಶಾಂತಿ, ಸಮೃದ್ಧಿ ಸಿಗೋದ್ರಲ್ಲಿ ಸಂದೇಹವೇ ಇಲ್ಲ ಅಲ್ವಾ ಸ್ನೇಹಿತರೆ? ಅರ್ಥ ಮಾಡ್ಕೊಳ್ಬೇಕಷ್ಟೇ ನಾವು. ಇಲ್ಲಿ ಭಗವಂತನ ಸ್ಥಾನಕ್ಕಿಂತ ಗುರುವಿನ ಸ್ಥಾನ ಅತ್ಯಂತ ಮಹತ್ವವುಳ್ಳದ್ದಾಗಿದೆ. ಯಾಕಂದರೆ ಆ ಭಗವಂತನನ್ನು ನಾವು ತಲುಪಬೇಕು ಅಂದರೆ ಗುರುವಿನ ಮಾರ್ಗದರ್ಶನದ ಮೂಲಕ ನಾವು ಸಾಗಿದಾಗ, ಕರ್ಮ ಧರ್ಮಗಳನ್ನು ಅರಿತಾಗ ಮಾತ್ರ ನಾವು ಭಗವಂತನ ಸಾನ್ನಿಧ್ಯವನ್ನು ಸಂಪೂರ್ಣವಾಗಿ ಪಡೀಲಿಕ್ಕೆ ಸಾಧ್ಯ. ಈ ಭಗವಂತನನ್ನು ನಾವು ಪಡಿಬೇಕು ಅಂತೇಳಿ ಬಯಸ್ತಾ ಇದ್ದೀವಿ ಅಂದಾಗ ನಾವು ಗುರುವಿನ ಅನುಗ್ರಹ, ಆಶೀರ್ವಾದ, ಮಾರ್ಗದರ್ಶನದ ಮೂಲಕವೇ ನಾವು ಸಾಗಬೇಕು. ಆಗ ಆ ಭಗವಂತ ನಮಗೆ ಸುಲಭವಾಗಿ ಸಿಗ್ತಾರೆ. ಎಲ್ಲಿ ಗುರುವಿನ ಅನುಗ್ರಹ, ಆಶೀರ್ವಾದ ನಮಗೆ ಸಿಗ್ತಾ ಹೋಗುತ್ತೋ, ಗುರುವಿನ ಮಾರ್ಗದರ್ಶನದಲ್ಲಿ ನಮ್ಮ ಜೀವನ ಸಾಗ್ತಾ ಹೋಗುತ್ತೋ ಆಗ ನಮ್ಮಿಂದ ಆದಷ್ಟು ಒಳ್ಳೆಯ ಕರ್ಮಗಳಾಗ್ತವೆ, ಚಿಂತನೆಗಳು, ಯೋಚನೆಗಳು ರೂಪುಗೊಳ್ತವೆ. ಇದರಿಂದ ಪುಣ್ಯವೃದ್ಧಿ ಆಗುತ್ತೆ. ಪುಣ್ಯವೃದ್ಧಿ ಆಗೋದ್ರಿಂದ ನಮ್ಮ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ ಸಮೃದ್ಧವಾಗಿರುತ್ತೆ. ಒಳ್ಳೆಯ ಆಲೋಚನೆಗಳು ಎಲ್ಲಿರ್ತವೋ ಅಲ್ಲಿ ಭಗವಂತನ ವಾಸವಿರುತ್ತೆ. ಭಗವಂತನ ವಾಸ ಎಲ್ಲಿರುತ್ತೋ ಆ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ತಾಂಡವವಾಡುತ್ತೆ. ನಾವು ಬಯಸದಿದ್ದರೂ ಸುಖ, ಶಾಂತಿ, ನೆಮ್ಮದಿ, ಸಂಪತ್ತು ನಮ್ಮನ್ನು ಆವರಿಸ್ತಾ ಹೋಗುತ್ತೆ. ಗುರುವಿನ ರಕ್ಷಣೆಯ ಜೊತೆಗೆ ಭಗವಂತನ ಅನುಗ್ರಹ, ಆಶೀರ್ವಾದ, ಸಹಾಯವೂ ಕೂಡ ಕಾಲ ಕಾಲಕ್ಕೆ ನಮಗೆ ಸಿಗ್ತಾ ಹೋಗುತ್ತೆ. ಈ ಕಥೆಯ ಸಾರ ನಿಮಗೆ ಇಷ್ಟವಾದರೆ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡಿ. ಹಾಗೆ ಸ್ನೇಹಿತರೆ, ಎಲ್ಲರೂ ಒಂದು ಒಳ್ಳೆಯ ಕರ್ಮಗಳನ್ನು ಹೊಂದೋದ್ರ ಜೊತೆಗೆ ಜೀವನವನ್ನು ಅಭಿವೃದ್ಧಿಪಡಿಸ್ಕೊಳ್ಳೋಣ. ಹಾಗೆ ಬೇರೆಯವರ ಜೀವನದಲ್ಲಿ ಏನು ನಡೀತಾ ಇದೆ, ಅವ್ರು ಯಾಕೆ ಹಾಗೆ, ಅವ್ರು ಯಾಕೆ ಹೀಗೆ ಅಂತ ಹೇಳಿ ನಾವು ವಿಚಾರ ಮಾಡೋ ಬದಲು ನಮ್ಮನ್ನು ಯಾವ ರೀತಿಯಲ್ಲಿ ಉನ್ನತವಾಗಿಸ್ಕೊಳ್ಬೇಕು, ಆಲೋಚನೆಗಳು, ರೀತಿ ನೀತಿ, ನಡೆ ನುಡಿಗಳು ಹೇಗೆ ಇರಬೇಕು, ಯಾವ ರೀತಿಯಲ್ಲಿ ಗುಣಮಟ್ಟವನ್ನು ಹೊಂದಬೇಕು ಅಂತೇಳಿ ನಾವು ತೀರ್ಮಾನ ಮಾಡಿಕೊಂಡು ನಮ್ಮ ಗುಣವಿಶೇಷಗಳ ಜೊತೆಗೆ ನಾವು ಹೋರಾಟ ಮಾಡೋಣ. ಉನ್ನತವಾದ ಯೋಜನೆಗಳನ್ನು, ಯೋಚನೆಗಳನ್ನು ರೂಪಿಸ್ಕೊಂಡು ನಮ್ಮನ್ನು ನಾವು ಮೊದಲು ಬೆಳಗಿಸ್ಕೊಳ್ಳೋಣ. ಆಗ ನಮ್ಮಿಂದ ಸುತ್ತಮುತ್ತ ಪರಿಸರವು ಕೂಡ ಬೆಳಗುತ್ತೆ. ಇದರಿಂದ ನಮ್ಮನ್ನು ಉನ್ನತವಾದ ಆಲೋಚನೆ ವ್ಯಕ್ತಿಯನ್ನು ಆಗಿಸಿಕೊಳ್ಳುವುದರ ಜೊತೆಗೆ ಈ ಸಮಾಜವನ್ನು ಕೂಡ ಒಂದಲ್ಲ ಒಂದು ಒಳ್ಳೆಯ ರೀತಿಯಲ್ಲಿ ಪರಿವರ್ತನೆಗೊಳಿಸೋದ್ರಲ್ಲಿ ನಮ್ಮ ಸಾಸಿವೆ ಕಾಳಷ್ಟು ಪ್ರಯತ್ನವನ್ನಾದರೂ ನಾವು ಮಾಡೋಣ ಸ್ನೇಹಿತರೆ. ಇದರಿಂದ ನೇರವಾಗಿ ನಾವು ಗುರುವಿನ ಅನುಗ್ರಹ ಆಶೀರ್ವಾದಕ್ಕೆ ಪಾತ್ರರಾಗ್ತೀವಿ. ಗುರುವಿನ ಅನುಗ್ರಹ ಆಶೀರ್ವಾದಕ್ಕೆ ನಾವು ಪಾತ್ರರಾಗ್ತೀವಿ ಅಂದರೆ ನಮ್ಮ ಜೀವನ ಉಜ್ವಲ ಭವಿಷ್ಯವನ್ನೇ ಕಾಣುತ್ತೆ ಸ್ನೇಹಿತರೆ. ನಾವು ಏನು ಆಸೆ ಪಡ್ತೀವೋ ಅದೆಲ್ಲವೂ ನಮಗೆ ಸಿಗ್ತಾ ಹೋಗುತ್ತೆ. ಭಗವಂತನೇ ನಮಗೆ ತಂದು ಕೊಡ್ತಾರೆ ಸ್ನೇಹಿತರೆ. ನಮ್ಮ ಜೊತೆಗಿದ್ದು ನಮ್ಮ ಎಲ್ಲ ಆಸೆಗಳನ್ನು ಪೂರ್ಣಗೊಳಿಸ್ತಾ ನಮಗೆ ಸಹಾಯ ಮಾಡ್ತಾ ರಕ್ಷಣೆಯಾಗಿ ಸದಾ ಜನ್ಮ ಜನ್ಮಗಳವರೆಗೂ ನಮ್ಮ ಜೊತೆಗೆ ಇರ್ತಾರೆ ಸ್ನೇಹಿತರೆ. ಆಗ ನಮಗೆ ಮೋಕ್ಷವೂ ಕೂಡ ಸಿಗುತ್ತೆ. ಭಗವಂತನಲ್ಲಿ ಒಂದು ಭಾಗವಾಗಿ, ಭಗವಂತನಲ್ಲಿ ಒಂದು ಅಂಶವಾಗಿ ನಾವು ಅವನಲ್ಲೇ ಲೀನವಾಗ್ತೀವಿ. ಇದನ್ನೇ ಮೋಕ್ಷ ಅಂತಾರೆ ಸ್ನೇಹಿತರೆ. ಜನನ ಮರಣವೆಂಬ ಚಕ್ರ ವ್ಯೂಹದಿಂದ ನಾವು ಸಂಪೂರ್ಣವಾಗಿ ಮುಕ್ತಿಯನ್ನು ಹೊಂದುತ್ತೀವಿ. ಭಗವಂತನಲ್ಲಿ ನಾವು ಲೀನವಾಗ್ತೀವಿ ಅನ್ನೋ ಅದೇ ಅರ್ಥ ಸ್ನೇಹಿತರೆ.
ಸ್ವಲ್ಪ ಶೀತ ಆಗಿರೋದ್ರಿಂದ ಧ್ವನಿಯಲ್ಲಿ ಬಹಳ ವ್ಯತ್ಯಾಸ ಆಗಿದೆ, ಬೇಜಾರು ಮಾಡ್ಕೊಳ್ಬೇಡಿ.
ಈ ಮಾಹಿತಿ ನಿಮಗೆ ಇಷ್ಟವಾದರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗಾದರೆ ಈಗ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.